ಜಿಮ್ಗೆ ಹೋಗ್ತಾರೆ, ವಾಕಿಂಗ್ ಹೋಗ್ತಾರೆ, ಎಲ್ಲ ಎಕ್ಸಸೈಸ್ಗಳು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಏನಿಲ್ಲ, ರೈತ ಮಾಡೋ ಕೆಲಸ ಒನ್ ಅವರ್ ಮಾಡಿದ್ರೆ ಸಾಕು, ಅದೇ ದೊಡ್ಡ ಜಿಮ್ಮು. ಇಲ್ಲಿ ಕೆಲಸನೂ ಆಗುತ್ತೆ, ನಿಮ್ಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಕಷ್ಟ ಬಿದ್ದರೆ ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲ ರೈತರು ಆಗಿನ ಕಾಲದ ರೈತರು ತೊಂಬತ್ತು ವರ್ಷ ನೂರು ವರ್ಷ ಬದುಕಿರೋದು. ಇಲ್ಲಿ ಸಿಟಿನಾಗ ನಾವು ಈ ಇದು ಇಟ್ಕೊಂಡು ಈ ಪೊಲ್ಯೂಷನ್ನು ಈ ಇದರಲ್ಲಿ ಐವತ್ತು ವರ್ಷ ಬದುಕೋದೇ ದೊಡ್ಡ ಹೆಚ್ಚಾಗ್ಬಿಟ್ಟಿದೆ. ಈಗ ತುಂಬ ಎಕ್ವಿಪ್ಮೆಂಟ್ಸ್ ಬಂದಿದೆ. ಗೌರ್ಮೆಂಟ್ ಅದಕ್ಕೆ ಹಳ್ಳಿಗಳಲ್ಲಿ ಸಬ್ಸಿಡಿಗಳು ಕೊಡ್ತಾರೆ, ಫೆಸಿಲಿಟಿ ಕೊಡ್ತಾರೆ, ಲೋನುಗಳು ಕೊಡ್ತಾರೆ. ಅದನ್ನು ಮಾಡ್ಕೊಂಡು ಅದರಲ್ಲಿ ನೀವು ಮುಂದುವರಿರಿ. ಸರ್, ನಾನು ನವೀನ್ ಕುಮಾರ್ ಅಂತ. ಈ ನಂದು ಹದಿನೈದು ಹಸುಗಳು ಇರೋದ್ರಿಂದ ನನಗೆ ನೇಪಿಯರು ಸಾಲದ ಬರ್ತಾಯಿದೆ ಮೇ ಮೇವು ಹಾಕೋದಕ್ಕೆ. ಸೊ ಇನ್ನು ನಂದು ಖಾಲಿ ಜಾಗ ಇರೋದ್ರಿಂದ ಅದರಲ್ಲೇ ಸ್ವಲ್ಪ ಮುಸ್ಕಿನ ಜೋಳ ಹಾಕ್ಕೊಂಡು ಮೇಂಟೈನ್ ಮಾಡೋಣ. ಮುಸ್ಕಿನ ಜೋಳ ಹಾಕಿದ್ರೆ ಹಾಲು ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ಮುಸ್ಕಿನ ಜೋಳ ನಮ್ಮದ್ರಲ್ಲೇ ಸ್ವಂತ ಬೆಳೀತಾ ಇದ್ದೀನಿ.
ಸ್ವಂತ ಬೆಳಿತಾ ಇದ್ದೀವಿ.
ಹಾಂ, ಏನೋ ದೇವ್ರ ದಯದಿಂದ ನೀರಿದೆ ಸರ್.
ನೀರಿನ ಸಮಸ್ಯೆ ಇಲ್ವಾ? ನೀರಿದೆ ಸರ್.
ಹಾಂ,
ಹದಿನೈದು ಹಸು ಅಂತ ಹೇಳಿದ್ರೆ ಇದಕ್ಕೆ ಮುಖ್ಯವಾಗಿ ನೀವು ಏನು ಮೇವು ಕೊಡ್ತಾ ಇದ್ದೀರಾ ಈಗ?
ಹ್ಞೂ ಸರ್, ಒಂದು ಟೈಮು ಶೈಲೇಜ್ ಕೊಡ್ತಾಯಿದ್ದೀನಿ, ಒಂದು ಟೈಮ್ ರಾಗಿ ಹುಲ್ಲು ಕೊಡ್ತೀನಿ, ಒಂದು ಟೈಮು ನೇಪಿಯರ್ ಸೂಪರ್ ನೇಪಿಯರ್ ಕೊಡ್ತೀನಿ.
ಸರ್, ನೇಪಿಯರ್ ನೋಡೋಕೆ ಸಖತ್ತಾಗಿದೆ. ಯಾಕಂದ್ರೆ ಕೆಲವೊಂದು ಕಡೆ ನೇಪಿಯರು ಅದು ಬೆಂಡ್ ಥರ ಬರುತ್ತೆ, ಮತ್ತೆ ಅದು ತೆನೆ ಬರುತ್ತೆ, ಅಷ್ಟೊಂದು ಪವರ್ಫುಲ್ ಆಗಿರಲ್ಲ.
ಹಾಂ ಹಾಂ
ಇದು ನೋಡೋಕೆ ಎಷ್ಟು ಹಚ್ಚ ಹಸಿರಾಗಿದೆ. ಯಾವ ಸರ್ ತಳಿ ಇದು?
ಸರ್, ಇದು ಸೂಪರ್ ನೇಪಿಯರ್ ಅಂತ, ಅದು ಗ್ರೇಡ್ ನನಗೆ ಗೊತ್ತಿಲ್ಲ, ಸೂಪರ್ ನೇಪಿಯರ್ ಅಂತ.
ಹಾಂ, ಓಕೆ. ಹಾಂ
ಆದರೆ ನಾವು ದನದ ಗೊಬ್ಬರ ಹಾಕಿ ನಾನು ಬೆಳೀತಾ ಇದ್ದೀನಿ. ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೋಸ್ಕರ ನಾನು ದನದ ಗೊಬ್ಬರ ಹಾಕಿ ನಾನು ಇದು ಮಾಡ್ತಾಯಿದ್ದೀನಿ.
ಹಾಂ, ಅಂದರೆ ಹೆಂಗೆ?
ಸೊ ಇದು ಇನ್ನೂ ಬಲ್ತ್ ಬಲ್ತ್ರೆ ಜಾಸ್ತಿ ಬಲ್ತ್ರೆ ನಿಮಗೆ ಮೇವು ಸರಿಯಾಗಿ ತಿನ್ನಲ್ಲ.
ಹಾಂ ಹಾಂ
ಕಡ್ಡಿಗಳು ಚಾಪ್ ಕಟ್ರಲ್ಲಿ ನಾನು ಕಟ್ ಮಾಡಿ ಹಾಕಿದ್ರೂ ಮೇವು ಸರಿಯಾಗಿ ತಿನ್ನಲ್ಲ.
ಹಾಂ
ಸೊ ಸ್ವಲ್ಪ ಎಳೆದಿದ್ದಂಗೆ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿ ತಿನ್ನುತ್ತೆ ಮೇವು.
ಹಾಂ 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 ಅಂದರೆ ಈಗ ಹೆಂಗೆ ಒಂದು ಕಡೆಯಿಂದ ಕೊಯ್ತಾ ಇದ್ರೆ ಒಂದು ಕಡೆಯಿಂದ?
ಒಂದು ಕಡೆಯಿಂದ ಬರ್ತಾ ಇರುತ್ತೆ
ಹಾಂ ಹಾಂ. ಈಗ ಎಷ್ಟು ಎಕರೆಗೆ ಹಾಕಿದ್ರೆ ನೇಪಿಯರು?
ಸರ್. ಒಂದು ಮುಕ್ಕಾಲು ಎಕರೆಗಿದೆ ನೇಪಿಯರು.
ಮುಕ್ಕಾಲು ಎಕರೆಗೆ.
ಹಾಂ,
ಅಂದರೆ ಈಗ ಹಸು ಆಗುತ್ತಾ ಹೆಂಗೆ ಶಾರ್ಟೇಜ್ ಬರುತ್ತಾ?
ಶಾರ್ಟೇಜ್ ಬರ್ತಾಯಿದೆ ಸರ್. ಈಗ ಮುಂಚೆ ಮಳೆಗಾಲದಾಗಾದರೆ ಸ್ವಲ್ಪ ಹಸುಗಳು ಆಚೆ ಕಡೆ ಬಿಡ್ತಾಯಿದ್ದೆ ಮೇಯೋದಕ್ಕೆ, ಮೇಯ್ಕೊಂಡು ಬರ್ತಾಯಿತ್ತು. ಬಟ್ ಈಗ ಬೇಸಿಗೆ ಅಲ್ವಾ, ಮೇವು ಎಲ್ಲೂ ಸಿಗ್ತಾ ಇಲ್ಲ. ಹಂಗಾಗಿ ಶಾರ್ಟೇಜ್ ಬರ್ತಾಯಿದೆ ನನಗೆ ಮೇವೀಗ.
ಸರ್, ಈಗ ಎಚ್ ಎಫ್ ಹಸುಗಳಿಗೆ ಮೇಯ್ನ್ ಮೇವು ಯಾವ್ದು ಬೇಕಾಗುತ್ತೆ ಸರ್?
ಸರ್, ಹಸಿರು ಮೇವು ತುಂಬ ಮುಖ್ಯ.
ಹಾಂ
ಹಾಲು ಕರಿ ಹಸುಗಳಿಗೆ ಹಸಿರು ಮೇವು ತುಂಬ ಮುಖ್ಯ.
ಹಾಂ,
ಸೊ ಅದರಿಂದ ನೇಪಿಯರು ಹಾಕಿದ್ರೆ ಒಂದು ಕಡೆಯಿಂದ ಕಟ್ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಬರ್ತಾ ಇರುತ್ತೆ.
ಹೌದು.
ಅದ್ರ ಜೊತೆಗೆ ನಾವು ಮುಸ್ಕಿನ ಜೋಳ ಹಾಕ್ಕೊಂಡ್ರೆ ಎರಡು ಮೇಂಟೈನ್ ಮಾಡ್ಬೋದು. ಒಣಹುಲ್ಲಿದೆ, ಒಣಹುಲ್ಲು ಮೇಂಟೈನ್ ಮಾಡ್ಬೋದು.
ಹಾಂ ಹಾಂ ಹಾಂ
ಬರೀ ನಾವು ಎಲ್ಲ ಕೊಂಡ್ಕೊಂಡು ನಾವು ಮಾಡಿದ್ರೆ ಹೈನುಗಾರಿಕೆಯಲ್ಲಿ ಏನೂ ಇಲ್ಲ ಸರ್.
ಹಾಂ,
ಏನೋ ನಮ್ಮ ಜೀವನನೂ ನಡೆಯಲ್ಲ ಹೈನುಗಾರಿಕೆಯಲ್ಲಿ ಎಲ್ಲ ಕೊಂಡ್ಕೊಂಡು ಮಾಡಬೇಕಾದ್ರೆ.
ಮೇವು ಮೇವು ಇರಲೇಬೇಕು. ಹಾಂ
ಆದರೆ ಎಲ್ಲ ನಾವು ಸ್ವಂತ ಜಾಗ ಇರಬೇಕು, ಮೇನ್ ನೀರು ಇರಬೇಕು, ಮಾಡೋ ಆಸಕ್ತಿ ಇರಬೇಕು.
ಹಾಂ, ಆಸಕ್ತಿ ಇರುತ್ತೆ.
ಹ್ಞೂ ಲೇಬರ್ನ ಇಟ್ಕೊಂಡು ಮಾಡಿದ್ರೆ ಅದು ಗೋತಾನೆ.
ಹೌದು, ಯಾಕಂದರೆ ನೀವು ಈಗ ನೋಡಿ ಸುತ್ತಮುತ್ತ ಎಲ್ಲ ಬರೀ ಅಪಾರ್ಟ್ಮೆಂಟ್ಗಳಾಗಿದ್ದಾವೆ, ಸೊ ಮನೆಗಳಾಗಿದ್ದಾವೆ ಬೆಂಗಳೂರು ಸಿಟೀಲಿ.
ಹೌದು, ಹ್ಞೂ ಹ್ಞೂ
ಸೊ ನಿಮ್ದೀಗ ಇಷ್ಟು ಜಮೀನಿದ್ರೂ ನೀವು ಅದು ಅಪಾರ್ಟ್ಮೆಂಟಿಗೆ ಕೊಡ್ದೇ ನೀವು ಹೈನುಗಾರಿಕೆ ಮಾಡ್ತಿದ್ದೀರಾ.
ಹ್ಞೂ ಹಾಂ ಈ ಸರ್ ಈಗ ನಮಗೆ ಬೇರೆ ದಾರಿ ಗೊತ್ತಿಲ್ಲ ನಮಗೆ.
ಏನು ಸರ್ ಕಾರಣ ಮೇನು? ಹಾಂ
ನಮಗೆ ಬೇರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ನನಗೆ ಸೇ ಅಲ್ಲಿ ಅಪಾಯಿಂಟ್ ಇಲ್ಲ, ಏನೂ ಇಲ್ಲ, ಕ್ಯಾಶುವಲ್ ಲೇಬರಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ನನ್ನ ಜೀವನ ಸಾಗ್ತಾ ಇರಲಿಲ್ಲ, ಮಕ್ಕಳನ್ನ ಓದಿಸ್ಬೇಕು, ಫೀಸ್ ಕಟ್ಟೋದಕ್ಕೆ ಆಗ್ತಾ ಇರಲಿಲ್ಲ.
ಹಾಂ ಹಾಂ
ಸೊ ಅದಕ್ಕೆ ಹೈನುಗಾರಿಕೆಯಲ್ಲಿ ನಾನು ಏನು ಜೀವನ ಮಾಡೋದಕ್ಕೆ ಒಂದು ದಾರಿ ಮಾಡಿಕೊಂಡೆ. ಸ್ವಂತ ಜಾಗ ಇರೋದ್ರಿಂದ ಮಾಡಿಕೊಂಡೆ, ಜಾಗ ಇಲ್ಲ ಅಂದಿದ್ರೆ ಅದು ಇಲ್ಲ.
ಅದೇ ಇಲ್ಲ.
ಹ್ಞೂ ಸ್ವಂತ ಜಾಗ ಇರೋದಕ್ಕೆ ಸ್ವಂತ ಜಾಗ ಇದೆ, ನೀರು ದೇವ್ರು ಕೊಟ್ಟಂಗೆ ನೀರಿದೆ, ಮಾಡ್ತಾಯಿದ್ದೀರಿ ಸರ್.
ಹಾಂ ಹಾಂ ಹ್ಞೂ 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 ಏನೇನು ಗೊಬ್ಬರ ಹಾಕ್ತೀರಾ ಸರ್ ಹೊಲಕ್ಕೆ ನೀವೆಲ್ಲ?
ಸರ್ ಎಲ್ಲ ಸಗಣಿ ಗೊಬ್ಬರನೇ, ಕೊಟ್ಟಿಗೆ ಗೊಬ್ಬರನೇ.
ಕೊಟ್ಟಿಗೆ ಗೊಬ್ಬರ ಬೇರೆ ಕೆ ರಾಸಾಯನಿಕ ಯಾವುದು?
ಹಾಂ, ಕೊಟ್ಟಿಗೆ ಗೊಬ್ಬರನೇ, ಬೇರೆ ಇದೇನು ಹಾಕಲ್ಲ, ಬರೀ ಕೊಟ್ಟಿಗೆ ಗೊಬ್ಬರನೇ. ಈಗ ಎಲ್ಲ ಆ ಕಡೆ ಈ ಕಡೆ ಸುತ್ತಲೂ ಬಿಲ್ಡಿಂಗ್ಗಳಿದ್ದಾವೆ.
ಹಾಂ
ಈ ಮಾರಿದ್ರೆ ನಾನೊಂದು ಒಂದು ಗಂಟೆನಲ್ಲಿ ಮಾರ್ಬೋದು, ಬಟ್ ಸಂಪಾದನೆ ಮಾಡೋಕ್ಕಾಗೋದಿಲ್ಲ.
ಹೌದು.
ಒಂದು ಒಂದಿದು ಇನ್ನೊಂದೇನೆಂದರೆ ನಾವು ಮನೆ ಮಕ್ಕಳೆಲ್ಲ ಮಾಡ್ತಾಯಿದ್ದೀರಿ, ನಮಗೊಂದು ಕೆಲಸ ಇದೆ, ಆರೋಗ್ಯ ಚೆನ್ನಾಗಿದೆ.
ಹಾಂ
ಈ ಕೆಲಸ ವ್ಯವಸಾಯ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ.
ಮೇಯ್ನು.
ಮೇನ್ ಈಗ ಎಲ್ಲನೂ ಜಿಮ್ಗೆ ಹೋಗ್ತಾರೆ, ವಾಕಿಂಗ್ ಹೋಗ್ತಾರೆ, ಎಲ್ಲ ಎಕ್ಸಸೈಸ್ಗಳು ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹೌದು ಹೌದು.
ಏನಿಲ್ಲ, ರೈತ ಮಾಡೋ ಕೆಲಸ ಒನ್ ಅವರ್ ಮಾಡಿದ್ರೆ ಸಾಕು, ಅದೇ ದೊಡ್ಡ ಜಿಮ್ಮು. ಇಲ್ಲಿ ಕೆಲಸನೂ ಆಗುತ್ತೆ, ನಿಮ್ಗೆ ಆರೋಗ್ಯನೂ ಚೆನ್ನಾಗಿರುತ್ತೆ.
ಅಲ್ಲ ಸರ್, ಈಗ ನೀವು ಸಿಟಿಲಿ ಸೇರಿಕೊಂಡು ನೀವು ವ್ಯವಸಾಯ ಮಾಡ್ತಿದ್ದೀರಾ ಇಷ್ಟ ನೋಡಿ, ನಾವು ನೋಡ್ದಂಗೆ ಅಲ್ಲಿ ನೋಡಿ ಅಪಾರ್ಟ್ಮೆಂಟ್.
ಹಾಂ ಹ್ಞೂ ನೋಡಿ, ಎಲ್ಲ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಿದ್ದಾವೆ.
ಯಾವ್ದು ಸರ್ ಅಪಾರ್ಟ್ಮೆಂಟ್ ಅದು?
ಸರ್ ಇವ್ರದ್ದು ಅದು ವೆಸ್ಟರ್ನ್ ಹೈಲೈಟ್ಸ್ ಅಂತ.
ಹಾಂ ನೋಡಿ, ಅಪಾರ್ಟ್ಮೆಂಟ್ ಇದೆ, ಮನೆಗಳಿದ್ದಾವೆ.
ಹ್ಞೂ
ಸೊ ಈ ಹಳ್ಳಿಗಳಲ್ಲಿ ಎಲ್ಲ ಇದ್ರೂ ಸಮೇತ ಎಲ್ಲ ಮಾರ್ಬಿಟ್ಟು ಮತ್ತೆ ಈಗ ಎಲ್ಲ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಬಿಸಿಲು ಅಂತ ಹೇಳ್ಬಿಟ್ಟು ಸಿಟಿ ಒಳಗೆ ಬಂದು ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ.
ಹ್ಞೂ
ಸೊ ಅದೆಲ್ಲ ಬಿಟ್ಬಿಟ್ಟು ನೀವು ಇದು ಮಾಡೋಕ್ಕೆ ಕಾರಣ?
ಸರ್ ಮೇನ್ ಇನ್ನೊಂದು ಏನು ಅಂದರೆ ನಮ್ಗೆ ಆಸಕ್ತಿ ಇರ್ಬೇಕು ಸರ್ ಕೆಲಸ ಮಾಡೋದಕ್ಕೆ.
ಹಾಂ
ಎಲ್ಲರಿಗೂ ಜಮೀನು ಇರುತ್ತೆ. ಈಗ ಹಳ್ಳಿಗಳ ಕಡೆ ಹೋದರೆ ಮಿನಿಮಮ್ ಅಂದರೂ ಒಂದು ಎರಡು ಎಕರೆ ಆದರೂ ಒಬ್ರಿಗೆ, ಎಂಥ ಬಡವ್ರಿಗೆ ಆಗಲಿ ಒಂದು ಎರಡು ಎಕರೆ ಇದ್ದೇ ಇರುತ್ತೆ, ಒಂದು ಎಕರೆ ಆದರೂ ಇದ್ದೇ ಇರುತ್ತೆ.
ಹಾಂ ಹಾಂ
ಆಸಕ್ತಿ ಇರ್ಬೇಕು ಕೆಲಸ ಮಾಡೋದಕ್ಕೆ. ಇನ್ನು ದುಡ್ಡು ದುಡ್ಡು ಏನು ಸರ್, ದುಡ್ಡು ಇವಾಗ ಒಂದು ಒಂದು ಎಕರೆ ಮಾರಿದ್ರೆ ಒಂದು ಐವತ್ತು ಲಕ್ಷ ಬಂದರೆ ಎಷ್ಟು ದಿನ ಸರ್ ಜೀವನ ಮಾಡ್ತಾನೆ ಐವತ್ತು ಲಕ್ಷ ಇಟ್ಕೊಂಡು?
ದುಡ್ಡೇ ಇಂಪಾರ್ಟೆಂಟ್ ಅಲ್ಲ. ಹಾಂ
ಇಲ್ಲ ಅವನೇನಾದ್ರು ಏನದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾನ, ಅದು ಹೆಂಗೆ ಸಂಪಾದನೆ ಮಾಡ್ತಾನೆ?
ಹಾಂ
ನಿಮಗೇನು ಜೀವನ ಮಾಡಬೇಕು, ಜೀವನ ಮಾಡೋಕೆ ತಾನೇ ನೀವು ಕೆಲ್ಸಕ್ಕೆ ಹೋಗೋದು. ಜೀವನ ಮಾಡಬೇಕು, ಜೀವನ ಮಾಡಿದ್ರೆ ವ್ಯವಸಾಯ ಮಾಡಿ ಜೀವನ ಆಗುತ್ತೆ.
ಅದರಲ್ಲಿ ವ್ಯವಸಾಯ ಮಾಡಿಕೊಂಡು ಇರೋ ಜಮೀನಲ್ಲಿ.
ಹಾಂ ಹಾಂ ನೀವು ಬೆಳ್ಕೊಂಡು ನೀವು ತಿನ್ನಿ, ನೀವು ಬೇರೆಯವ್ರಿಗೆ ಕೊಡಲೇಬೇಡಿ, ನೀವು ನಿಮ್ಗೆ ಮಾತ್ರ ಬೆಳ್ಕೊಳ್ಳಿ.
ಹಾಂ
ನೀವು
ಹಾಂ
ಬರೀ ದುಡ್ಡೇ ಇಂಪಾರ್ಟೆಂಟಾ?
ಅದೇ ಅದೇ. ಹ್ಞೂ ನೋಡಿದಾಗ ನಿಮ್ಮ ಫ್ಯಾಮಿಲಿ, ನಿಮ್ಮ ಹೆಂಡತಿ ಆಗ್ಬೋದು, ನಿಮ್ಮ ಮಕ್ಕಳು ಎಲ್ಲರೂ ಬಂದು ನಿಮ್ಮ ಜೊತೆ ಕೆಲಸ ಮಾಡ್ತಾಯಿದ್ದಾರೆ.
ಯಾವುದು ಹೌದು ಸರ್, ರಜೆ ಇದ್ದಿದ್ದ ದಿವಸ ನನ್ನ ಮಕ್ಕಳು ಬರ್ತಾರೆ, ಅವರು ಆಟ ಆಡ್ಕೊಂಡು ನೀರಾಗೆ ಮಣ್ಣಾಗೆಲ್ಲ ಆಟ ಆಡ್ಕೊಂಡಿರ್ತಾರೆ.
ಹಾಂ ಹಾಂ
ನಮಗೂ ಅದು ನೋಡೋಕೆ ಖುಷಿ. ಈಗೆಲ್ಲ ಮಕ್ಳಿಗೆ ಮಕ್ಳನ್ನ ಈಚೆ ಕಡೆನೇ ಮಣ್ಣು ಮೇಲೇ ಬಿಡೋದಿಲ್ಲ, ಕಾಲು ಧೂಳು ಆಗದೆ ಇರಂಗೆ ನೋಡ್ಕೊತಾರೆ ಮಕ್ಕಳನ್ನೆಲ್ಲನೂ ಈಗ.
ಹೌದು ಹೌದು. ಹಾಂ
ಕೊಡಿಲಪ್ಪ ಅಲ್ಲಿ.
ನೋಡಿ, ನಮ್ಮ ಮಕ್ಕಳನ್ನ ನೀರು ಮಣ್ಣು ಏನೂ ನೋಡಲ್ಲ ನಾವು.
ಹಾಂ, ಹೌದು. ಹಳ್ಳಿಯಿಂದ ವಲಸೆ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಿಮ್ಮದೇ ಸ್ವಂತ ಜಾಗ ಇದೆ, ಬರಬೇಡಿ. ಸಿಟಿ ಜಾಸ್ತಿ ತುಂಬ ಮೋಸ ಆಗಿದೆ, ಬೆಂಗಳೂರು ಜೀವನ ತುಂಬ ಮೋಸ.
ಹಾಂ
ನೀವು ಎಷ್ಟೇ ಇದು ಮಾಡಿದ್ರು ಬಂದಿರೋ ಸೆಕ್ಯೂರಿಟಿ ಕೆಲಸನೋ ಇಲ್ಲ ಗಾರ್ಮೆಂಟ್ಸ್ಗಳಿಗೋ ಹೋಗ್ಬೇಕು ನೀವು. ನೀವು ಎಷ್ಟೇ ಹೋದ್ರೂ ನಿಮ್ಗೆ ಐವತ್ತು ಸಾವಿರ ಲಕ್ಷ ಸಂಬಳ ಕೊಡೋಲ್ಲ, ಕೊಡೋದೇ ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಬಳ.
ಹಾಂ
ಅದ್ರ ಅದ್ರ ಬದಲು ನಿಮ್ಮ ತಂದೆ ತಾಯಿ ಜೊತೆ, ನಿಮ್ಮ ಹೆಂಡ್ತಿ ಮಕ್ಕಳ ಜೊತೆ ನಿಮ್ಮ ಊರಲ್ಲಿ ನೀವು ವ್ಯವಸಾಯ ಮಾಡ್ಕೊಂಡಿರಿ.
ಹಾಂ
ನಿಮಗೆ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು ಅಂದರೆ ಕಷ್ಟ ಬಿದ್ದು ಮಾಡಿ, ಒಳ್ಳೆ ಕಡೆ ಓದಿಸ್ರಿ. ನೀವು ಬೆಂಗಳೂರಿಗೆ ಬರೋದು ನಿಮ್ಮ ಮಕ್ಕಳು ದುಡಿತಾರೆ ಚೆನ್ನಾಗಿ.
ಹಾಂ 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 ಹೌದು
ಈಗ ಸರ್, ಹಳ್ಳಿನಾಗಿರೋರು ಈಗಿನ ಜನ್ರೇಷನ್ನವರು ಓದಿರಲ್ಲ, ತುಂಬ ಅಂತೂ ಓದಿಲ್ಲ, ಯಾರೋ ರೇರು ತುಂಬ ಓದಿರೋರು.
ಹೌದು ಹಾಂ
ನಾವು ನಮ್ಮ ಮಕ್ಕಳನ್ನ ನಾವು ಓದ್ಸೋದಕ್ಕೆ ಪ್ರಯತ್ನ ಮಾಡಿ. ನಮ್ಮಪ್ಪ ಅಮ್ಮಂದಿರು ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಓದಿಸಿದ್ದಾರೆ.
ಹೌದು
ನೀವು ನಿಮ್ಮ ಮಕ್ಕಳನ್ನ ಎಷ್ಟು ಸಾಧ್ಯ ಆದರೆ ಅಷ್ಟು ಓದಿಸಿ, ಅವರು ಅವ್ರ ಜೀವನ ರೂಪಿಸಿ. ಅದು ಬಿಟ್ಟು ನಾವು ಬೆಂಗಳೂರಿಗೆ ಬರ್ತೀರಿ, ನಮ್ಮ ಜೀವನ ರೂಪಿಸ್ಕೊತೀರಿ ಅಂದರೆ ಅದು ಸುಳ್ಳು ಮಾತು ಸರ್. ಹದಿನೈದು ಇಪ್ಪತ್ತು ಸಾವಿರದಲ್ಲಿ ಏನೂ ರೂಪಿಸ್ಕೊಳಕ್ಕಾಗಲ್ಲ.
ಹೌದು
ಎರಡು ಟೈಮ್ ಊಟ ಮಾಡ್ಕೊಂಡು ಒಂದು ಬಾಡಿಗೆ ಮನೆಗೆ ಬಾಡಿಗೆ ಕಟ್ಕೊಂಡು ಇರಬೇಕು. ಹೋಗಿ ಸ್ವಂತ ಮನೆಗಿರ್ರಿ. ಅದು ಅಲ್ಲಿ ಎಷ್ಟೋ ರಿಸ್ಟ್ರಿಕ್ಷನ್ಸು, ನೀರಿಗೆ ಚಾರ್ಜು, ನೀರು ಎಷ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಖರ್ಚು ಮಾಡೋಂಗಿಲ್ಲ.
ಹೌದು
ಒಬ್ರು ಯಾರನ್ನ ಫ್ಯಾಮ್ಲಿ ಮೆಂಬರ್ ಮನೆಗೆ ಬರೋಂಗಿಲ್ಲ, ಮನೆಗೆ ಬಂದರೆ ಓನರ್ ಕಿರಿಕಿರಿ.
ಹೌದು ಹೌದು
ವಟಾರದಲ್ಲಿ ಮನೆ ಬಾಗಿಲು ತೊಳೆದ್ರೆ ಆ ಕಡೆ ಈ ಕಡೆ ನೀರು ಹೋಗುತ್ತೆ ಅಂತ ಕಿತ್ತಾಡ್ತೀರ.
ಹ್ಞೂ
ಇವೆಲ್ಲ ಯಾಕೆ? ನಿಮ್ಮ ಸ್ವಂತ ಮನೆಗೆ ಹೋಗಿ ನಿಮ್ಮ ಇಷ್ಟ ಬಂದಂಗೆ ಇರ್ಬೋದಲ್ವ?
ಹ್ಞೂ ಹೌದು. ಆಮೇಲೆ ಏನಂದರೆ ಈಗ ಹಳ್ಳಿಲಿ ಇರೋ ಇರೋರೆಲ್ಲ ಅಪ್ಪ ಅಮ್ಮಗಳು ಇರ್ತಾರೆ, ನಲವತ್ತು ವರ್ಷ ಮೇಲ್ಪಟ್ಟರು ಹಳ್ಳಿಲಿ ವ್ಯವಸಾಯ ಮಾಡ್ತಾ ಇದ್ದಾರೆ.
ಹ್ಞೂ
ಅದಾದ್ಮೇಲೆ ನೆಕ್ಸ್ಟ್ ಜನ್ರೇಷನ್ಗೆ ವ್ಯವಸಾಯ ಮಾಡೋದು ಯಾರು ಅನ್ನಂಗೆ ಆಗ್ತಾ ಇದೆ.
ಹ್ಞೂ ಸರ್, ಈಗೇನು ಈಗ ನಮ್ಮ ಯೂತ್ಸ್ಗೆ ಏನು ಅಂದರೆ ಅಟ್ಲೀಸ್ಟ್ ಒಂದು ನಾಲೆಜ್ ಇರುತ್ತೆ.
ಹಾಂ,
ಈಗ ವ್ಯವಸಾಯಕ್ಕೆ ತುಂಬ ಎಕ್ವಿಪ್ಮೆಂಟ್ಸ್ ಬಂದಿದೆ,
ಹೌದು, ಕರೆಕ್ಟು.
ತುಂಬ ಈಸಿ ಮೆಥಡ್ಗಳು ಬಂದಿದೆ ಎಲ್ಲನೂ.
ಹೌದು.
ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಹಳೆಯ ಕಾಲದ ಗುದ್ಲಿ ಎತ್ಕೊಂಡು ಅಗಿಯೋ ಕೆಲಸ ಇಲ್ಲ ಈಗ.
ಹಾಂ, ಹೌದು
ತುಂಬ ಎಕ್ವಿಪ್ಮೆಂಟ್ಸ್ ಬಂದಿದೆ. ಗೌರ್ಮೆಂಟ್ ಅದಕ್ಕೆ ಹಳ್ಳಿಗಳಲ್ಲಿ ಸಬ್ಸಿಡಿಗಳು ಕೊಡ್ತಾರೆ, ಫೆಸಿಲಿಟಿ ಕೊಡ್ತಾರೆ, ಲೋನುಗಳು ಕೊಡ್ತಾರೆ.
ಹೌದು.
ಅದನ್ನು ಮಾಡ್ಕೊಂಡು ಅದರಲ್ಲಿ ನೀವು ಮುಂದುವರಿರಿ. ಹಳ್ಳಿಯಿಂದ ಬರೋರಿಗೆ ಸಿಟಿ ಲೈಫ್ ಅಷ್ಟು ಚೆನ್ನಾಗಿರಲ್ಲ ಸರ್.
ಹಾಂ ಹಾಂ
ಅದು ನೋಡಿ, ಸಬ್ಸಿಡಿ ಸಿಗುತ್ತೆ, ಗೌರ್ಮೆಂಟ್ ಕಡೆಯಿಂದ ಸಬ್ಸಿಡಿ ಸಿಗುತ್ತೆ ಎಕ್ವಿಪ್ಮೆಂಟ್ಸ್ಗೆ.
ಹೌದೌದು.
ಟ್ಯಾಕ್ಟ್ರು, ಟಿಲ್ಲರು, ತುಂಬ ಕಳೆ ತೆಗಿಯೋ ಮಿಷಿನು, ತುಂಬ ವೆರೈಟಿಗಳಿದ್ದಾವೆ ಈಗ.
ಸರ್ಕಾರದಿಂದ ಪ್ರತಿಯೊಂದು ಸಬ್ಸಿಡಿ ಮೂಲಕ ಸಿಗ್ತಾ ಇರೋದು.
ಹೌದು, ಅಂದರೆ ಹಳ್ಳಿಗಳ ಕಡೆ ಸಿಗುತ್ತೆ, ಬಟ್ ಸಿಟಿನಾಗಿರೋ ನಮ್ಮಂಥ ರೈತರುಗಳಿಗೆ ಏನೂ ಸಿಗಲ್ಲ.
ಹಾಂ ಹಾಂ
ಆದರೂ ನೋಡಿ, ನಾನು ನಾನು ಒಂದು ಟಿಲ್ಲರ್ ಮಾಡ್ಕೊಂಡಿದ್ದೀನಿ, ನನ್ನ ನಂದು ಒಂದು ಟಿಲ್ಲರ್ ಇದೆ
ಹಾಂ ಹಾಂ ಎಷ್ಟಾಯಿತು ಸರ್ ಟಿಲ್ಲರ್ ಯಾವ ಸರ್ ಅದು?
ಸರ್. ಅದು ವಿ ಎಸ್ ಟಿ ಶಕ್ತಿ ಅಂತ ಸರ್.
ಹಾಂ
ಇದು ನಾನು ಸೆಕೆಂಡ್ಸೇ ತಂದಿದ್ದು ಸರ್, ಎಂಬತ್ತು ಸಾವಿರ ಕೊಟ್ಟೆ.
ಹಾಂ ಹಾಂ ಹೊಸದಾದ್ರೆ ಎಷ್ಟಾಗುತ್ತೆ ಸರ್ ಅದು?
ಹೊಸದಾದರೆ ಹತ್ರ ಎರಡು ಲಕ್ಷ ಆಗುತ್ತೆ ಸರ್ ಈಗ.
ಹಾಂ ಹಾಂ ಅವರಿಗೆಲ್ಲ ಉಳುಮೆ ಮಾಡ್ಕೊಳಕ್ಕೆ ಅದನ್ನೇ ಬಳಸ್ತಾರೆ.
ಹಾಂ, ಎಲ್ಲ ಅದರಲ್ಲೇ ಮಾಡ್ತೀನಿ ಸರ್. ನಾನೇನು ಹೊರಗಡೆಯಿಂದ ನಾನು ಯಾರನ್ನೂ ಕರೆಸಲ್ಲ, ನಾನೆಲ್ಲ ಅದರಲ್ಲೇ ಮಾಡ್ಕೊತೀನಿ.
ಹೌದು ಸರ್. ಫೈನಲ್ ಆಗಿ ವ್ಯವಸಾಯ ಮಾಡೋಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ವ್ಯವಸಾಯ ಅಂದ್ರೇ ಕಷ್ಟ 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 ಬಿದ್ರೇ ನಮ್ಮ ಜೀವನನ ಸಾಗ್ಸೋದಕ್ಕೆ. ಕಷ್ಟ ಬೀಳ್ದಿರ ಇಲ್ಲ ನಾನು ಕೂತ್ಕೊಂಡೇ ಇರ್ತೀನಿ ಅಂತಂದರೆ ನೀನು ಹಂಗೆ ಇರಬೇಕು.
ಕಷ್ಟಪಟ್ಟರು ಎಲ್ತ್ ಚೆನ್ನಾಗಿರುತ್ತೆ.
ಎಲ್ಲಿ ಚೆನ್ನಾಗಿರುತ್ತೆ, ಕಷ್ಟ ಬಿದ್ದರೂ ಎಲ್ಲಿ ಚೆನ್ನಾಗಿರುತ್ತೆ. ಅದಕ್ಕೆ ಎಲ್ಲ ರೈತರು ಆಗಿನ ಕಾಲದ ರೈತರು ತೊಂಬತ್ತು ವರ್ಷ ನೂರು ವರ್ಷ ಬದುಕಿರೋದು. ಇಲ್ಲಿ ಸಿಟಿನಾಗ ನಾವು ಈ ಇದು ಇಟ್ಕೊಂಡು ಈ ಪೊಲ್ಯೂಷನ್ನು ಈ ಇದರಲ್ಲಿ ಐವತ್ತು ವರ್ಷ ಬದುಕೋದೇ ದೊಡ್ಡ ಹೆಚ್ಚಾಗ್ಬಿಟ್ಟಿದೆ ಈಗ.
ಹೌದೌದು,
ಆದಷ್ಟು ಆದಷ್ಟು ಈಗ ನೋಡಿ ದೊಡ್ಡ ದೊಡ್ಡ ಡಾಕ್ಟ್ರುಗಳು ಅಂಥವ್ರು ಇಂಥವ್ರು ಹೋಗಿ ಹಳ್ಳಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಎಲ್ಲ ಫಾರ್ಮ್ ಹೌಸ್ಗಳು ಕಟ್ಕೊಂಡು ಹಳ್ಳಿನಾಗೆ ಜೀವನ ಮಾಡ್ತಾ ಇದ್ದಾರೆ.
ನಿಜ ನಿಜ, ಹೌದು.
ಬಟ್ ನಾವು ಹಳ್ಳಿನಾಗಿರೋರು ಯಾಕೆ ಬರ್ತಾ ಇದ್ದಾರೆ ಸಿಟಿಗೆ?
ಹಾಂ, ಕರೆಕ್ಟ್ ಸರ್, ಹೌದು.
ಇವಾಗ ನಾವು ಹುಟ್ಟು ಬೆಳೆದಿರೋದು ಹಳ್ಳಿ, ನಾವು ಹಳ್ಳಿನಾಗೆ ಜೀವನ ಮಾಡಬೇಕು.
ಹಾಂ, ಹೌದು.
ಅದು ಬಿಟ್ಟು ನಾನು ಸಿಟಿನಾಗ ಬರ್ತೀನಿ ದುಡ್ಡು ಮಾಡ್ತೀನಿ ಅಂದರೆ ಸುಳ್ಳು ಸರ್ ಅದು.
ಹಾಂ, ಹೌದು,
ಅದೇ ಬಂದು ಎಲ್ಲ ದರೋಡೆ ಮಾಡಬೇಕು ಅಂಥವು ಇಂಥವು ಮಾಡಿದ್ರೆ ದುಡ್ಡು ಮಾಡ್ಕೊಬೋದು ಅಷ್ಟೇ.
ನಿಜ.
ಕಷ್ಟ ಬಿದ್ದಂತೂ ಅವ್ನು ದುಡ್ಡು ಮಾಡಲ್ಲ, ದುಡ್ಡು ಮಾಡೋಕ್ಕಾಗಲ್ಲ.
ದುಡ್ಡು ಮಾಡೋಕ್ಕಾಗಲ್ಲ. ಅಲ್ಲಿ ಮನೆ ಬಾಡಿಗೆ, ನೀರಿಂದು ಅದು ಇದು ಖರ್ಚು.
ಹಾಂ, ಅದು ಇನ್ನೊಂದು, ಈ ಹಳ್ಳಿ ಕಡೆಯಿಂದ ಬಂದು ಒಳ್ಳೆಯವ್ರು ಬಂದು ಅದೇ ಜೀವನ ಮಾಡಿದ್ರೆ ಒಂಥರ ಪರವಾಗಿಲ್ಲ. ಈ ಬೇರೆ ಸ್ಟೇಟ್ಗಳಿಂದ ಬರ್ತಾರೆ, ಅಲ್ಲಿ ಅವ್ರಿಗೆ ಭಾಷೆ ಗೊತ್ತಿಲ್ಲ ಏನಿಲ್ಲ, ಅಂಥವ್ರು ಬಂದು ಇಲ್ಲಿ ಕಳ್ತನಗಳು ಅವು ಇವು ದೊಡ್ಡ ದೊಡ್ಡ ಗಲಾಟೆ ಮಾಡ್ತಾರೆ. ಇಲ್ಲಿ ಇಲ್ಲದೆ ಇರೋವೆಲ್ಲನೂ ಸಮಸ್ಯೆಗಳಾಗ್ತವೆ.
ಇಲ್ಲ,
ಮುಖ ಪರಿಚಯ ಇರಲ್ಲ, ಯಾರಂದರೆ ಯಾರೂ ಗೊತ್ತಿರಲ್ಲ, ಯಾರ್ಯಾರೋ ಓಡಾಡ್ತಾ ಇದ್ದಾರೆ. ನಮ್ಮ ಮನೆ ಸೂರ ಸರೌಂಡಿಂಗೇ ಓಡಾಡ್ತಾ ಇರ್ತಾರೆ ಯಾರನ್ನು, ಅವ್ರು ಯಾರು ಅನ್ನೋದು ಗೊತ್ತಿರಲ್ಲ ನಮಗೆ.
ಹಾಂ,
ಆದರೆ ನೀವು ನಿಮ್ಮೂರಲ್ಲಿ ಹೋಗಿ ನಿಮ್ಮ ಮನೆ ಹತ್ರ ಹೋಗಿ ಸುತ್ತಲೂ ಇರೋರೆಲ್ಲ ನಿಮ್ಮವರೇ ಅಲ್ವಾ,
ಹೌದು. ಯಾರಾದರೂ ಹೊರಗಡೆಯಿಂದ ಒಬ್ಬರು ಬಂದರೆ ಗೊತ್ತಾಗುತ್ತೆ.
ಗೊತ್ತಾಗುತ್ತಲ್ವಾ? ಏ ಇವ್ರು ನಮ್ಮವರಲ್ಲ ಅನ್ನೋದು ಗೊತ್ತಾಗುತ್ತಲ್ವಾ? ನೀವು ಸಿಟಿನಾಗ ಬಂದು ನಿಮ್ಮ ಸ್ವಂತದವ್ರು ಬಂದರೂ ನಿಮ್ಗೆ ಗೊತ್ತಾಗಲ್ಲ,
ಆಮೇಲೆ ಸಿಟಿಲಿದ್ರೆ ಆ ಭಾವಣಿಕೆನೂ ಬರಲ್ಲ, ಎಲ್ಲ ಮಾತಾಡೋದು.
ಬರೋಲ್ಲ. ಎಲ್ಲ ಸಿಟಿನಾಗ ಬಂದರೆ ಬರೀ ದುಡ್ಡು ದುಡ್ಡು ದುಡ್ಡಿಂದ ಒಂದು ಹೋಗ್ತಾ ಇದ್ದಾರೆ ಸಿಟಿನಲ್ಲಿ. ಮನುಷ್ಯತ್ವಕ್ಕೆ ಬೆಲೆ ಇಲ್ಲ ಸಿಟಿನಲ್ಲಿ. ಹಳ್ಳಿಗಳ ಕಡೆ ಆದರೆ ಸ್ವಲ್ಪ ಮನುಷ್ಯತ್ವಕ್ಕೆ ಬೆಲೆ ಇದೆ, ಸಿಟಿನಾಗ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ. ಬರೀ ಎಲ್ಲ ದುಡ್ಡು ಮಾಡೋದು, ಬರೀ ಅನ್ಯಾಯ ಮಾಡೋದು, ದುಡ್ಡು ಮಾಡೋದು, ಬರೀ ಇದರಲ್ಲೇ ಇದೆ ಸಿಟಿಯೆಲ್ಲ.
ಓಕೆ ಸರ್, ನೀವು ಫುಲ್ ಫ್ಯಾಮಿಲಿ ಎಲ್ಲ ಏನೆಲ್ಲ ನೋಡ್ದಂಗೆ ನಿಮ್ಮ ಅಮ್ಮ ಆಗ್ಬೋದು, ನಿಮ್ಮ ಹೆಂಡ್ತಿ ಆಗ್ಬೋದು, ಮಕ್ಕಳಾಗ್ಬೋದು, ಎಲ್ಲ ವ್ಯವಸಾಯ ಮಾಡ್ತಿದ್ದೀರಾ. ಸೊ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ನಿಮಗೆ ಒಳ್ಳೇದಾಗಲಿ sir.
ಹ್ಞೂ ಹ್ಞೂ Thank you.
Okay sir, ಧನ್ಯವಾದ.
ಸ್ನೇಹಿತರೆ, ನೋಡಿದ್ರಲ್ಲ, ಬೆಂಗಳೂರಿನ ಬೇಗೂರಿನಲ್ಲಿ ಇಟ್ಕೊಂಡು ಇವರು ಏನೋ ಹೈನುಗಾರಿಕೆ ಮಾಡ್ತಾ ಇದ್ದಾರೆ. ಹಾಗೆ ಹೈನುಗಾರಿಕೆ ಮಾಡಲು ಮೇನ್ ಮುಖ್ಯವಾಗಿ ಮೇವು ಬೇಕು.
ಇಲ್ಲಿ ಇಲ್ಲೇ ಇಲ್ಲೇ
NEPER ಆಗ್ಬೋದು, ಜೋಳ ಆಗ್ಬೋದು, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ.
ಸೊ ಯಾರೇ ಹೈನುಗಾರಿಕೆ ಮಾಡಿದ್ರು ನಿಮ್ಮದು ಭೂಮಿ ಇದ್ದರೆ, ಅಂದರೆ ಬೆಳೆ ಮೇವು ಬೆಳ್ಕೊಳಕ್ಕಿದ್ರೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಇವರು ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care all, bye bye.